ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಿನ್ನೆಯ ದಿನ ಅಮಾವಾಸ್ಯೆಯ ಶುಭ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವಿಟಿನ ದೂರ ಮಾಡ್ಕೊಳ್ಳೋದಕ್ಕಾಗಿ ಧೂಪ ಹಾಕುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ ಅಂತ. ಸಾಕಷ್ಟು ಜನ ಅದನ್ನು ಮಾಡಿದ್ದೀರಿ, ಇನ್ನೂ ಮಾಡಬೇಕು ಅಂದ್ಕೊಳ್ಳೋರು ಮಾಡಿಕೊಳ್ಳಿ, ಒಳ್ಳೆಯದಾಗತ್ತೆ. ಹಾಗೆ ಇವತ್ತು ವರ್ಷದ ಕೊನೆ, 2024, 2024 ಕೊನೆ ಆಗ್ತಾ ಇದೆ. 2025ನ್ನ ನಾಳೆ ಬೆಳಗ್ಗೆ ಸ್ವಾಗತ ಮಾಡ್ತಾ ಇದ್ದೀವಿ. ಇದು ಕ್ಯಾಲೆಂಡರ್ ನ್ಯೂ ಇಯರ್, ಪಾಶ್ಚಿಮಾತ್ಯರ ಹೊಸ ವರ್ಷ, ನಮ್ಮ ಭಾರತೀಯರ ಹೊಸ ವರ್ಷ ಅಲ್ಲ. ಯಾಕಂದ್ರೆ ಈಗಿನ ದಿನದಲ್ಲಿ ನಿನ್ನ ನಕ್ಷತ್ರ ಏನು, ನೀನು ಹುಟ್ಟಿದ ತಿಥಿ ಯಾವುದು ಅಂತ ಕೇಳಿದ್ರೆ ಯಾರಿಗೂ ಹೇಳಕ್ಕೆ ಗೊತ್ತಿರೋದೇನು. ನಾನು ಹುಟ್ಟಿದ ಡೇಟ್ ಯಾವುದು ಅಂತಂದ್ರೆ ಠಕ್ ಅಂತ 24ನೇ ತಾರೀಕು 25ನೇ ಇಸ್ವಿ ಅಂತ ಹೇಳೋದಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಆದ್ರಿಂದ ಈ ಕ್ಯಾಲೆಂಡರ್ ಇಯರ್ನ ಕೂಡ ನಾವು ಕನ್ಸಿಡರ್ ಮಾಡಬೇಕಾಗಿರುವಂತಹ ಸಂದರ್ಭ ಬಂದು ಕೂತಿದೆ. ನಿನ್ನ ನಕ್ಷತ್ರ ಯಾವುದು, ನೀನು ಯಾವತ್ತಿನ ದಿನ ಹುಟ್ಟದೆ. ಹಿಂದಿನ ಕಾಲದಲ್ಲಿ ಪಾಡ್ಯಮಿ ಬಲಿಪಾಡ್ಯಮಿ ಅಂತೆಲ್ಲ ನಮ್ಗೆ ಹೇಳ್ಕೊಡೋರು. ಇವತ್ತು 1 2 3 4 ಬಿಟ್ಟರೆ ಬೇರೆ ನಮ್ಗೇನು ಗೊತ್ತಿರೋದೇ ಇಲ್ಲ. ಮನಿ ಮೈಂಡೆಡ್ ವರ್ಲ್ಡ್ ಆಗ್ತಾ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ವರ್ಷ 24ನೇ ಇಸ್ವಿ ಕಳೆದು 25ನೇ ಇಸ್ವಿಗೆ ನಾವೆಲ್ಲ ಕಾಲಿಡ್ತಾ ಇದ್ದೀವಿ. ಈ 24ನೇ ವರ್ಷದ ಏನೇನು ನೆಗೆಟಿವ್ ಅಂತ ಹೇಳ್ತೀವಿ, ಏನೇನು ನಮ್ಗೆ ಆಗಬಾರದು ಆಗಿದೆಯೋ ಅದನ್ನೆಲ್ಲ ಮರೆತು ಮುಂದೆ ಒಳ್ಳೇದಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಇವತ್ತು ಬಹಳ ಮುಖ್ಯವಾಗಿ ಮಂಗಳವಾರ ಇದೆ. ಮಂಗಳವಾರ ದೇವಿಯ ಆರಾಧನೆ. ಹಾಗೆ ನಾನು ಹೇಳಿದ್ದೆ, ಧನುರ್ಮಾಸ ಅಂತ ಹೇಳಿ ಬಹಳ ವಿಶೇಷವಾದ ಮಾಸ. ಈಗ ಇವತ್ತಿನಿಂದ ಪುಷ್ಯ ಮಾಸ ಅಂತ ಹೇಳಿ ಇವತ್ತಿನಿಂದ ಅಮಾವಾಸ್ಯೆಯವರೆಗೂ ಕೂಡ ಪುಷ್ಯ ಮಾಸ ಇರುತ್ತೆ. ಅದರಲ್ಲಿ 15ನೇ ತಾರೀಕು, ಜನವರಿ 14ನೇ ತಾರೀಕು ಸಂಕ್ರಾಂತಿಯವರೆಗೂ ಕೂಡ ಧನುರ್ಮಾಸ ಇರುತ್ತೆ. ಧನುಃ ಪುಷ್ಯ ಅಂತ ಹೇಳಿ ಕರೀತಾರೆ. ಈ ಧನುಃ ಪುಷ್ಯ ಮಾಸದಲ್ಲಿ ಯಾವುದೇ ವಿಧವಾದ ಶುಭ ಕಾರ್ಯಗಳನ್ನ ಮಾಡಬೇಡ ಅಂತ ಹೇಳ್ತಾರೆ. ಯಾವುದೇ ವ್ಯಾಪಾರ ವ್ಯವಹಾರಗಳನ್ನ ಪ್ರಾರಂಭ ಮಾಡೋದಾಗ್ಲಿ, ಅಥವಾ ಯಾವುದೇ ಅಂಗಡಿ ಮುಂಗಟ್ಟುಗಳನ್ನ ಓಪನ್ ಮಾಡೋದಾಗ್ಲಿ, ಪೂಜೆ ಉಪನಯನ, ವಿವಾಹ, ಗೃಹ ಪ್ರವೇಶ, ನಾಮಕರಣ ಇತ್ಯಾದಿಗಳನ್ನು ಮಾಡಬಾರದು ಅಂತ ಹೇಳ್ತೀವಿ. ಈ ಸಂದರ್ಭದಲ್ಲಿ ನಾವು ಎಷ್ಟು ದೇವತಾ ಆರಾಧನೆಗಳನ್ನು ಮಾಡ್ತೀವೋ ಅಷ್ಟಷ್ಟು ಕೂಡ ಒಳ್ಳೇದಾಗಿರುತ್ತೆ, ಒಳ್ಳೇದಾಗ್ತಾ ಹೋಗುತ್ತೆ. ಹಾಗೆ ಇವತ್ತು ಮಂಗಳವಾರ ಇದೆ. ಮಂಗಳವಾರ ದೇವಿಯನ್ನು ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ಮನೆಯಲ್ಲಿ ಯಾರಿಗೆ ಅಸಾಧ್ಯವಾದಂತಹ ಬಾಧೆಗಳಿದೆಯೋ ಅವರೆಲ್ಲರೂ ಕೂಡ ನಮ್ಮ ದತ್ತಪೀಠದಲ್ಲಿ ವನದುರ್ಗಾ ದೇವಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಪ್ರತಿ ಮಂಗಳವಾರದಲ್ಲಿ ಇಲ್ಲಿ ಮೊಸರನ್ನ ನೈವೇದ್ಯ ಸೇವೆ ಅನ್ನೋದು ಬಹಳ ವಿಶೇಷ. ಆ ಮೊಸರನ್ನ ನೈವೇದ್ಯ ಸೇವೆಯಿಂದ ನಮ್ಮ ಮನಸ್ಸಂಕಲ್ಪಗಳೆಲ್ಲ ಈಡೇರ್ತಾ ಬಂದಿರೋದು, ಎಷ್ಟೋ ಜನಗಳಿಗೆ ಲಾಭ ಆಗಿರೋದು ಇಲ್ಲಿ ನಡೀತಾ ಇರುವಂತಹ ಮಹಿಮೆ. ಆದ್ದರಿಂದ ಯಾರ್ಯಾರಿಗೆ ಮನೆಯಲ್ಲಿ ಸ್ತ್ರೀ ಸಂಬಂಧವಾದ ಬಾಧೆಗಳಿದೆಯೋ, ಯಾರಿಗೆ ಮನೆಯಲ್ಲಿ ಅನೇಕ ವಿಧವಾದ ಕಾಯಿಲೆ ನರಳುತ್ತಾ ಇದ್ರೋ ಅವರೆಲ್ಲರೂ ಕೂಡ ಈ ಒಂದು ದೇವಿಯ ಆರಾಧನೆಯಲ್ಲಿ ದೇವಿಗೆ ಮೊಸರನ್ನ ನೈವೇದ್ಯ ಸೇವೆಯನ್ನು ಮಾಡೋದರ ಮುಖಾಂತರವಾಗಿ ನಿಮ್ಮ ಸಂಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಅಂತ ಹೇಳಿ ತಿಳಿಸ್ತಾ, ನಾಳೆ ಜನವರಿ 1ನೇ ತಾರೀಕಿದೆ. 25ನೇ ಇಸವಿ ನಿಮ್ಮ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೀಬೇಕು ಅಂತ ಹೇಳಿ ಒಂದು ಸಣ್ಣ ಟಿಪ್ಸ್ ಅನ್ನ ಹೇಳಿಕೊಡ್ತೀನಿ. ಒಂದು ₹1 ನಾಣ್ಯವನ್ನು ತಗೊಳ್ಳಿ. ಅದು ಪ್ರಾತಃ ಕಾಲದಲ್ಲಿ ಮಾಡೋದು ಬಹಳ ಉತ್ತಮ. ನಾನು ಹೇಳ್ಕೊಟ್ಟಿದ್ದೀನಿ ಮುಂಚೆನೆ. ಮನೆಯ ಮುಂದಗಡೆ ನಿಂತ್ಕೊಂಡು, ಮನೆಯ ಬಾಗಿಲಿಗೆ ಎದುರಾಗಿ ನಿಂತ್ಕೊಂಡು ಕರಿ ಸಾಸಿವೆಯಿಂದ ಈ ರೀತಿ ಎಡಗೈಯಲ್ಲಿ ಕರಿ ಸಾಸಿವೆ ಇಟ್ಕೊಂಡು ಹೀಗೆ ತಿರುಗಿಸ್ತಾ ಬನ್ನಿ. ತಿರುಗಿಸಿ ಎಲ್ಲ ದುಷ್ಟ ಶಕ್ತಿಗಳು ದೂರವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಬೆನ್ನ ಹಿಂದೆ ಹಾಕಿ, ಆ ನಂತರ ಒಳಗಡೆ ಬಂದು ಉಪ್ಪನ್ನ ಕೈಗೆ ಸವರ್ಕೊಂಡು ಕೈ ತೊಳ್ಕೊಳ್ಳಿ. ಅದಾದ ನಂತರ ₹1 ನಾಣ್ಯವನ್ನು ತಗೊಳ್ಳಿ. ₹1 ನಾಣ್ಯವನ್ನ ನಿಮ್ಮ ಎಡಗೈಯಲ್ಲಿ ಇಟ್ಕೊಂಡು ಅದರ ಮೇಲೆ ಸ್ವಲ್ಪ ಚಕ್ಕೆ ಪುಡಿಯನ್ನು ಹಾಕಿ, ಚಕ್ಕೆ ಪುಡಿಯನ್ನು ಹಾಕೊಂಡು ಬಾಗಿಲ ಎದುರಾಗಿ ಎಲ್ಲಿ ಸಾಸಿವೆಯನ್ನ ಹಿಂದಕ್ಕೆ ಬಿಸಾಕಿದ್ರೆ ಅಲ್ಲೇ ನಿಂತ್ಕೊಂಡು ನಿಮ್ಮ ಮನಸ್ಸಿನ ಸಂಕಲ್ಪಗಳು, ನಿಮಗೆ ಏನಾಗ್ಬೇಕಾಗಿದೆ ಈ ವರ್ಷ, ಮದುವೆ ಆಗ್ಬೇಕಾಗಿದೆಯಾ, ಮಕ್ಕಳಾಗ್ಬೇಕಾಗಿದೆಯಾ, ಅಥವಾ ನಿಮ್ಮ ದಾಂಪತ್ಯ ಜೀವನ ಸರಿಯಾಗ್ಬೇಕಾಗಿದೆಯಾ, ನಿಮಗೆ ಹಣದ ಬಿಕ್ಕಟ್ಟು ನಿವಾರಣೆ ಆಗ್ಬೇಕಾಗಿದೆಯಾ, ಲೋನ್ ಸ್ಯಾಂಕ್ಷನ್ ಆಗ್ಬೇಕಾಗಿದೆಯಾ, ಮನೆ ಕಟ್ಟಬೇಕಾಗಿದೆಯಾ, ಈ ರೀತಿ ನಿಮ್ಮ ಮನೋಕಾಮನೆಗಳೇನಿದೆ ಅದೆಲ್ಲವನ್ನು ಕೂಡ ಹೀಗೆ ಕೈನ ಮುಚ್ಚಿಟ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ಆಜ್ಞಾಚಕ್ರ ಅಂತ ಹೇಳ್ತಾರೆ, ಆ ಭಾಗದಲ್ಲಿ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ನಂತರ 3 ಸಲಿ ದುಂ ದುರ್ಗಾಯೈ ನಮಃ, ದುಂ ದುರ್ಗಾಯೈ ನಮಃ, ದುಂ ದುರ್ಗಾಯೈ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳಿ. ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಹಾಗೆ ಸರಸ್ವತಿ ದೇವಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರನ್ನ ಪ್ರಾರ್ಥನೆ ಮಾಡಿಕೊಂಡು ಈ ಎಡಗೈಯಲ್ಲಿ ₹1 ನಾಣ್ಯದ ಮೇಲೆ ಇರುವಂತಹ ಆ ಒಂದು ಏನು ಚಕ್ಕೆ ಪುಡಿ ಇದೆ ಅದನ್ನ ಮನೆಯ ಒಳಗಡೆ ಊದ್ಬಿಡಿ ಅಂತ ಹೇಳಿ ಮನೆಯ ಒಳಗಡೆ ಬರುವಂತೆ ಆ ಚಕ್ಕೆ ಪುಡಿಯನ್ನು ಊದ್ಬಿಡಿ. ಹಾಗೆ ಈ ನಾಣ್ಯವನ್ನು ತಗೊಂಡು ಬಂದು ದೇವರ ಕೋಣೆಯಲ್ಲಿ ನಿಮ್ಮ ದೇವರ ಮುಂಭಾಗದಲ್ಲಿ ಒಂದು ದಿನ ಸಂಪೂರ್ಣವಾಗಿ ಇಡಿ. ಮಾರನೇ ದಿನ ಅಂದ್ರೆ 2ನೇ ತಾರೀಕು ಅದನ್ನ ತಗೊಂಡು ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಟು ಪ್ರಾರ್ಥನೆ ಮಾಡಿಕೊಳ್ಳಿ. ಆದಷ್ಟು ಬೇಗ ಈ 2025ರಲ್ಲಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಸುಸೂತ್ರವಾಗಿ ನೆರವೇರುತ್ತೆ ಅಂತ ಹೇಳ್ತಾ, ಬರುವಂತಹ ವರ್ಷ ನಿಮಗೆಲ್ಲರಿಗೂ ಕೂಡ ಲಾಭದಾಯಕವಾಗಿರಲಿ. ಸದಾಕಾಲ ಗುರು ಸೇವೆಯನ್ನ ಮಾಡುವಂತಹ, ತಂದೆ ತಾಯಿಗಳ ಸೇವೆಯನ್ನು ಮಾಡುವಂತಹ ಒಂದು ಸದ್ಬುದ್ಧಿ ಸುಜ್ಞಾನವನ್ನು ಕೊಡಲಿ ಅಂತ ನಾನು ಕೂಡ ಗುರು ಮಹಾರಾಜರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.